ಅಧಿಕಾರದಿಂದ ಕೆಳಗೆ ಇಳಿಸಿದವರ ಜೊತೆ ಒಳ ಒಪ್ಪಂದ ಮಾಡಿಕೊಳ್ಳಲು ಜೆಡಿಎಸ್ ಪಕ್ಷ ಹೊರಟಿದೆ ಎಂದು ಮಾಜಿ ಸಚಿವ ಪಿಎಂ ನರೇಂದ್ರ ಸ್ವಾಮಿ ಆರೋಪಿಸಿದ್ದಾರೆ. ಮಳವಳ್ಳಿ ತಾಲೂಕಿನ ಪೂರಿಗಾಲಿ ಗ್ರಾಮದಲ್ಲಿ ಮಾತನಾಡಿದ ಅವರು, ಈಗ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಬಗ್ಗೆ ನಾನು ಮಾತನಾಡುವುದಿಲ್ಲ, ನಮ್ಮ ನಾಯಕರು ಈಗಾಗಲೇ ಮಾತನಾಡಿದ್ದಾರೆ ಎಂದರು.
ನಾನಾದರೂ ಹೇಳೋದಿಷ್ಟೇ, ಆವತ್ತು ಒಳ ಒಪ್ಪಂದ ಮಾಡ್ಕೊಂಡಿದ್ದಂಥ ಜೆಡಿಎಸ್ ಆ ಒಳ ಒಪ್ಪಂದದ ಅರ್ಥದ ಪ್ರಕಾರ ಪ್ರಾರಂಭಿಕ ಹಂತದಲ್ಲಿ ಅವರೇ ನಡೆದಿಲ್ಲ ಅನ್ನೋದಕ್ಕೆ ನಾವು ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಆಹ್ವಾನ ಕೊಟ್ಟ ತಕ್ಷಣ ಯಾರ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದ್ರೆ ಅವ್ರನ್ನ ಬಿಟ್ಟು ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸೋದನ್ನ ನೋಡಿದ್ದೀವಿ. ಅದರ ನಂತರ ಅವರ ಅಧಿಕಾರನ ಯಾರು ಕಿತ್ತಾಕಿದ್ರೋ ಅವ್ರ ಜೊತೆಲಿ ಕೈ ಜೋಡಿಸಿ ಇವತ್ತು ಈಗ ಇನ್ನೊಂದು ಒಳ ಒಪ್ಪಂದ 6ರಿಂದ 2008ರವರೆಗೆ ಯಾವ ಒಳ ಒಪ್ಪಂದ ಇತ್ತು ಯಡಿಯೂರಪ್ಪನವ್ರ ಜೊತೆ? ಕುಮಾರಸ್ವಾಮಿಯವರು ಆವತ್ತು ಮರ್ತದ್ದು ಒಂದು ಬಾರಿ ಅಲ್ಲ, ಎರಡನೇ ಬಾರಿ 2018ರಲ್ಲಿ ಒಳ ಒಪ್ಪಂದ ಮಾಡ್ಕೊಂಡಿದ್ರು. ಆವತ್ತು ಯಡಿಯೂರಪ್ಪನವ್ರನ್ನ ಮರ್ತದ್ದು ಎರಡನೇ ಬಾರಿ. ಈಗ ಪುನಃ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಮತ್ತೆ ಅದೇ ಮರುಕಳಿಸುತ್ತೆ ಅನ್ನೋದು ಬಿಟ್ಟರೆ ಬೇರೆನ್ನೇನೂ ಇಲ್ಲ. ನಂಬಿಕೆಗೆ ಮಾತಿಗೆ ನಡ್ಕೊಳ್ತಕ್ಕಂಥ ಜಾಯಮಾನ ಅವ್ರದ್ದಲ್ಲ ಅನ್ನೋದನ್ನು ಅವರ ಹೆಜ್ಜೆ ಗುರುತೆ ತೋರಿಸಿದ್ದೆ ಅನ್ನೋದನ್ನು ನಾನು ಜ್ಞಾಪಿಸ್ಲಿಕ್ಕೆ ಬಯಸ್ತೀನಿ.